ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ channel ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಕೂದಲು ಉದುರೋ ಸಮಸ್ಯೆ, ತಲೆ ಹೊಟ್ಟಿನ ಸಮಸ್ಯೆ, ತಲೆ ಕೂದಲೆಲ್ಲ ಉದುರೋಗಿ ತಲೆಯೆಲ್ಲ ಬೋರ್ಡ್ ಆಗ್ತಿದೆ ಅಂತ ಚಿಂತೆ ಮಾಡ್ತಿದ್ರೆ ಅಂಥವ್ರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ಈ ವಿಡಿಯೋದಲ್ಲಿ ಎರಡು ಥರ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಒಂದು ಸ್ಪೂನಷ್ಟು ಸಾಸಿವೆ ತಗೊಂಡಿದ್ದೀನಿ. ಸಾಸಿವೆನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಇನ್ನು ನೆಕ್ಸ್ಟು ಕರಿಬೇವು, ಸ್ವಲ್ಪ ಕರಿಬೇವು ತಗೊಂಡು ಕರಿಬೇವನ್ನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟು ಸ್ವಲ್ಪ ಮೆಂತ್ಯ, ಒಂದು ಹಿಡಿಯಷ್ಟು ಮೆಂತ್ಯ ತಗೊಂಡು ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ ಚೆನ್ನಾಗಿ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ಕರಿಬೇವು ಮತ್ತು ಸಾಸಿವೆ, ಮೆಂತ್ಯ ಈ ಮೂರೂ ಪೌಡ್ರ್ ಮಾಡಿ ತೊಗೊಂಬಂದಿದ್ದೀನಿ. ಈಗ ಅಕ್ಕಿ ತೊಳೆದಿದ್ದಂತಹ ನೀರು ತಗೋತಾ ಇದ್ದೀನಿ ನಾನು. ಒಂದು ಕಪ್ಪಷ್ಟು ಅಕ್ಕಿ ತೊಳೆದಿದ್ದ ನೀರು ತಗೊಳ್ಳೋಣ. ಆ ನೀರು ತಗೊಂಡು ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಆ ಪೌಡ್ರನ್ನ ಒಂದು ಸ್ಪೂನ್ ಆಗೋಷ್ಟು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ಮೇಲೆ ಒಂದು ಸಣ್ಣದೊಂದು ಈರುಳ್ಳಿ ತಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಾನು ಇವಾಗ ಒಂದು ಕುಟಾಣಿಲಿ ಕುಟ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಜಜ್ಕೋಬೇಕಿದನ್ನು. ನಿಮಗೇನಾದರೂ ಇದು ಜಜ್ಜೋಕ್ಕಾಗೋದಿಲ್ಲ ಅಂತ ಅಂದರೆ ಸ್ವಲ್ಪ ಮಿಕ್ಸಿಗಾದ್ರೂ ನೀವು ಹಾಕ್ಕೋಬೋದು. ನೋಡಿ, ನಾನು ಇವಾಗ ಚೆನ್ನಾಗಿ ಜಜ್ಜಿದ್ದೀನಿ. ಇದನ್ನು ಈರುಳ್ಳಿ ಜಜ್ಕೊಂಡಿದ್ವಲ್ಲ ಅದನ್ನು ಕುದಿಯೋಕ್ಕಿಡೋಣ. ಅದ್ರ ಜೊತೆಗೆ ಮತ್ತೆ ನಾವು ಅದು ಅಕ್ಕಿ ತೊಳೆದಿದ್ದ ನೀರಿಗೆ ಆ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳೋಣ. ಇದರಲ್ಲಿ ಬಳಸಿರೋ ಸಾಸಿವೆಯಿಂದ ಕೂದಲೇನಾದರೂ ಒಣಗಿರೋ ಥರ ಆಗಿದ್ದರೆ ಅದಕ್ಕೆ ಹೆಲ್ಪ್ ಮಾಡುತ್ತೆ. ಕರಿಬೇವು ಕೂಡ ಅಷ್ಟೇ ಕೂದಲಿಗೆ ಕಾಂತಿ ಕೊಡುತ್ತೆ. ಇನ್ನು ಈರುಳ್ಳಿ ತಲೆ ಒಟ್ಟಿಗೆ ಒಳ್ಳೆ ಮನೆಮದ್ದಿದು. ಈ ಥರ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. 2 ಸ್ಪೂನ್ ಸಾಸಿವೆಗೆ 1 ಸ್ಪೂನ್ ಮೆಂತ್ಯ ತೊಗೊಂಡ್ರೆ ಸಾಕು. ಕರ್ಬೇವಿನ ಸೊಪ್ಪು ಅಷ್ಟೇ ಒಂದು ಹಿಡಿ ತಗೊಂಡ್ರೇ ಸಾಕು. ನೋಡಿ, ಇವಾಗ ಎಲ್ಲ ಚೆನ್ನಾಗೆ ಕುದ್ದಿದೆ. ಅದನ್ನು ಒಂದು ಗ್ಲಾಸ್ಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫಿಲ್ಟ್ರ್ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಫಿಲ್ಟ್ರ್ ಮಾಡಿಕೊಂಡು ನಾವು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕೋಬೇಕು. ನಿಮ್ಮ ಹತ್ರ ಸ್ಪ್ರೇ ಬಾಟ್ಲಿ ಇಲ್ಲ ಅಂದ್ರೂ ಒಂದು ಬೌಲ್ಗೆ ಹಾಕ್ಕೊಂಡು ಆ ಬೌಲಿಂದನೂ ಸಹ ಹಚ್ಕೋಬೋದು. ತಲೆ ಒಟ್ಟಿದ್ರೆ ಇದು 100% ರಿಸಲ್ಟ್ ಕೊಡುತ್ತೆ ಈ ಮನೆಮದ್ದು. ಅಕ್ಕಿ ತೊಳೆದಿದ್ದ ನೀರು ಕೂಡ ಅಷ್ಟೇ ಕೂದಲು ಉದ್ದವಾಗಿ ದಟ್ಟವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಈ ಲಿಕ್ವಿಡ್ನ ಫ್ರೆಶ್ಶಾಗಿ ಮಾಡಿ ಆವಾಗನೇ ಬಳಸಿದ್ರೇ ತುಂಬಾ ಒಳ್ಳೆಯದು, ಒಳ್ಳೆ ರಿಸಲ್ಟು ಸಹ ಸಿಗುತ್ತೆ. ನೋಡಿ, ಇದನ್ನು ನಾವು ಕಾಯಿಸಿದ್ವಲ್ಲ ಅದನ್ನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನೋಡಿ, ಕೂದಲು ಬುಡದಿಂದ ತುದಿವರೆಗೂ ಸಹ ಸ್ಪ್ರೇ ಮಾಡಬೇಕು. ಸ್ಪ್ರೇ ನಿಮಗೆ ನಿಮ್ಮ ಹತ್ರ ಸ್ಪ್ರೇ ಬಾಟ್ಲಿಲ್ಲ ಅಂದ್ರೂ ಒಂದು ಬೌಲಲ್ಲಿ ಹಾಕ್ಕೊಂಡು ಕೈಯಲ್ಲೂ ಸಹ ನಾವು ಈ ಥರ ಹಚ್ಕೋಬೋದು. ನೋಡಿ, ನಾನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಈ ಥರ ಹಾಕೋಬೇಕು.
ಕೂದಲು ಬುಡದಿಂದ ಹಿಡಿದು ತುದಿವರೆಗೂ ಸ್ಪ್ರೇ ಮಾಡ್ಕೋಬೇಕು. ಇದನ್ನು ನೀವು ಸ್ಪ್ರೇ ಮಾಡಿದ್ಮೇಲೆ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇದನ್ನು ಹಚ್ಚಿ 1 ಗಂಟೆಗಳ ಕಾಲ ಹಾಗೇ ಬಿಡಬೇಕು. ನಾವು 1 ಗಂಟೆ ಕಾಲ ಬಿಟ್ಟಿರ್ತೀವಲ್ಲ, ಆವಾಗ ಇದ್ರ ಸತ್ವ ಎಲ್ಲ ಕೂದಲಿಗೆ ಚೆನ್ನಾಗಿ ಬಿಟ್ಟಿರುತ್ತೆ. ನೋಡಿ, ಈ ಥರ ಬುಡಕ್ಕೆ ಎಲ್ಲ ಹಚ್ಚಬೇಕು. ಬುಡಕ್ಕೆಲ್ಲ ಸ್ಪ್ರೇ ಮಾಡಿ ಸ್ವಲ್ಪ ಮಸಾಜ್ ಥರ ಮಾಡಿ 1 ಅವರ್ ಬಿಡಬೇಕು ಇದನ್ನು. ಇದು ಸ್ಪ್ರೇ ಮಾಡಿರ್ತೀವಲ್ಲ ಕೂದಲಿಗೆಲ್ಲ, ಅದನ್ನು 1 ಅವರು ಬಿಡಬೇಕು. ಇನ್ನು ಮುಂದಿನ ಸ್ಟೆಪ್ಪು, ನಾನು ಒಂದು ಬೌಲಲ್ಲಿ ಅಕ್ಕಿ ತೊಳೆದಿರೋ ನೀರು ತೊಗೊಂಡಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ನಾನು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ಈ ಅಕ್ಕಿ ತೊಳೆದಿರೋ ನೀರಿಗೆ ನಾನು 1 ಸ್ಪೂನಷ್ಟು ಕಾಫಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಕಾಫಿ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ಇನ್ನು ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಆ ಶಾಂಪೂನ ಇದರಲ್ಲಿ ಹಾಕಿ ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಬಳಸಿರೋಂಥ ಕಾಫಿ ಪೌಡ್ರು ಇನ್ಸ್ಟೆಂಟ್ ಆಗಿರೋಂಥ ಕಾಫಿ ಪೌಡ್ರು. ಈ ಕಾಫಿ ಪೌಡ್ರು ಮತ್ತು ಅಕ್ಕಿ ತೊಳೆದ ನೀರು, ಈ ಶಾಂಪು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕಾಫಿ ಪೌಡ್ರು ನಮ್ಮ ಕೂದಲಿಗೆ, ನಮ್ಮ ಕೂದಲ ಬೆಳವಣಿಗೆಗೆ ಹಾಗೂ ತುಂಬ ಶೈನಿಂಗ್ ಬರುತ್ತೆ ಕೂದಲು, ಇದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ. ನಮ್ಮ ತಲೆಯ ಬುಡ ಆರೋಗ್ಯವಾಗಿರಲು ಸಹಾಯ ಮಾಡುತ್ತೆ. ಕೂದಲು ಕವಲೊಡೆದಿದ್ರೆ ಅದಕ್ಕೂ ಸಹ ಹೆಲ್ಪ್ ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಹಚ್ಕೋಬೇಕು ನೀವು. ಫಸ್ಟ್ ಮೆಥಡು ಸ್ಪ್ರೇ ಮಾಡೋದು, ಇನ್ನು ಸೆಕೆಂಡು ಈ ಥರ ಹಚ್ಕೋಬೇಕು. ಈ ಥರ ಹಚ್ಚಿ ಆಮೇಲೆ ಸ್ನಾನ ಮಾಡಬೇಕು. ಈ ಥರ ಮಾಡೋದ್ರಿಂದ ಕೂದಲಿಗೆ ತುಂಬ ಒಳ್ಳೆ ರಿಸಲ್ಟು ಸಿಗುತ್ತೆ. ಕೂದಲು ತುಂಬ ಶೈನಾಗಿಯೂ ಇರುತ್ತೆ, ಪಳಪಳ ಅಂತ ಕೂಡ ಹೊಳಿತಾ ಇರುತ್ತೆ. ತುಂಬ ಚಿಕ್ಕ ಕೂದಲು ಇರುತ್ತೆ ನೋಡಿ, ಆ ಥರ ಇರೋ ಕೂದಲು ಸಹ ಉದ್ದವಾಗಿ ಬೆಳೆಯುತ್ತೆ ಇದರಲ್ಲಿ. ನೋಡಿ, ನಾನು ಸ್ನಾನ ಮಾಡಿ ಬಂದಿದ್ದೀನಿ. ನೋಡಿ, ಎಷ್ಟು ಶೈನಿಂಗ್ ಆಗಿದೆ ನೋಡಿ ಕೂದಲು, ನೋಡ್ತಾ ಇರ್ಬೋದು ನೀವೇ ಎಷ್ಟು ಪಳಪಳ ಅನ್ನೋ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಥರ ಶೈನಿಂಗ್ ಬರುತ್ತೆ ನಾವು ಅದನ್ನು ಹಚ್ಚಿದ್ರೆ. ಈ ಮನೆ ಮದ್ದು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.